Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಪೂರ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಆದಿ, ತನ್ವಿ ಮತ್ತು ಗುಂಡಣ್ಣ ಮೂರು ಜನ ಸೇರಿ ವಿಡಿಯೋ ಮಾಡಬೇಕು ಅಂತ ಹೇಳಿ ಪ್ರಿಪೇರ್ ಆಗ್ತಾ ಇರ್ತಾರೆ. ಆಗ ನಾನು ವಿಡಿಯೋ ಮಾಡ್ತೀನಿ, ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಕಿತ್ತಾಡಬೇಕಾದ್ರೆ ಯಾರೋ ಒಬ್ಬರು ಮಾಡಿದ್ರಾಯ್ತು ನಡೀರಿ ಅಂತ ಹೇಳ್ತಾರೆ. ಆಗ ಕುಸುಮ ಹೇಳ್ತಾಳೆ, ಭಾಗ್ಯ ನೀನು ಮಾಡು ಅಂದಾಗ, ಅಯ್ಯೋ ನಾನು ಇಲ್ಲ ಅತ್ತೆ, ನನ್ನ ಕೈಯಲ್ಲಂತೂ ಆಗೋದೇ ಇಲ್ಲ, ನೀವೇ ವಿಡಿಯೋ ಮಾಡಬೇಕು ಅಂತ ಹೇಳಿದಾಗ, ಏ ಏನಾಗಲ್ಲ ಬಾ ಮಾಡು ಅಂದಾಗ, ಇಲ್ಲ ಅತ್ತೆ ನನಗಂತೂ ಆಗಲ್ಲ ಅಂದಾಗ, ಸರಿ ಬಿಡು ಆಯಿತು ಫ್ರೆಂಡು ಬಾ, ನಾನು ನಿನ್ನ ಹತ್ರ ಒಂದು ಐದು ನಿಮಿಷ ಮಾತಾಡಬೇಕು ಅಂತ ಹೇಳಿದಾಗ, ಈ ಕಡೆ ಭಾಗ್ಯ ಏನು ಮಾತಾಡ್ಬೋದು ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಅಷ್ಟೊತ್ತಿಗೆ ಇಬ್ಬರು ಮಾತಾಡಿ ಬರ್ತಾರೆ. ಸರಿ ನಡೀರಿ ಹೋಗೋಣ ಮನೆ ಒಳಗಡೆ ಅಂತ ಹೇಳಿ ಎಲ್ಲರೂ ಒಳಗಡೆ ಬರ್ತಾರೆ. ಫಸ್ಟು ತನ್ವಿ ಬಂದು ಫೋಟೋ ಶೂಟ್ ಮಾಡ್ಕೊಂಡು ರೆಡಿನಾ ಅಂತ ಹೇಳಿದಾಗ, ರೆಡಿ ಅಂತ ಹೇಳಿದಾಗ, ಹಾಯ್ ಫ್ರೆಂಡ್ಸ್ ನೋಡಿ ಎಷ್ಟು ಜನ ಮನೆ ಊಟಕ್ಕಿಂತ ಹೋಟ್ಲು ಊಟಗಳು ತಿಂದು ತಿಂದು ಆರೋಗ್ಯನೇ ಹಾಳು ಮಾಡ್ಕೊಂಡಿದ್ದೀರಾ, ಇದು ಕೈ ತುತ್ತು ಮನೆ ರುಚಿ ಅಂತ ಹೇಳಿ ಆ್ಯಡ್ ಮಾಡ್ತಾಳೆ. ಅವಳದು ಒಂದೇ ಟೇಕಲ್ಲಿ ಒಪ್ಪಿಗೆ ಆಗುತ್ತೆ, ತುಂಬ ಚೆನ್ನಾಗಿದೆ, ನೆಕ್ಸ್ಟು ನೀವು ಮಾಡಜ್ಜಿ ಅಂತ ಹೇಳಿ ಗುಂಡಣ್ಣ ಹೇಳಿದಾಗ ಆಯ್ತಾಯಿತು ಅಂತ ಹೇಳಿ ಈ ಕಡೆ ಕುಸುಮ ಬರ್ತಾಳೆ. ಅವರು ಹೇಳಿದ್ದಕ್ಕೆಲ್ಲ ತದ್ವಿರುದ್ಧ ಮಾಡ್ತಾ ಇರ್ತಾಳೆ ಕುಸುಮ. ಎಷ್ಟೇ ಸತಿ ಮಾಡಿದ್ರು ಟೇಕ್ ಆಗ್ತಾ ಇರಲ್ಲ. ಹಾಗೆ ಹಾಂ ಇದು ಮನೆ ರುಚಿ, ಅಯ್ಯೋ ನಾನು ಮರ್ತೋದೆ ಹೇಳ್ಕೊಡು ಅಂತಲೇ ಹೇಳ್ತಾ ಇರ್ತಾರೆ. ಇದೇ ರೀತಿ ಸುಮಾರೊತ್ತು ಕುಸುಮ ಸತಾಯಿಸ್ತಾ ಇರ್ತಾರೆ. ಕೊನೆಗೂ ಆಗೋದೇ ಇಲ್ಲ. ನೋಡೋಷ್ಟು ನೋಡಿ ಸುಮಾರು ಇದೇ ಹತ್ತು ನಿಮಿಷ ಹದಿನೈದು ನಿಮಿಷ ನಿಮಗೆ ಇದೇ ವಿಡಿಯೋಗಳು ಬರ್ತಾ ಇರುತ್ತೆ. ಆದರೆ ಕೊನೆವರೆಗೂ ಆಗೋದೇ ಇಲ್ಲ. ಕೊನೆಗೆ ಭಾಗ್ಯ ಹೇಳ್ತಾಳೆ, ಹೋಗ್ಲಿ ಬಿಡಿಯತ್ತೆ ನಾನೇ ಮಾಡಿಬಿಡ್ತೀನಿ ಅಂತ ಹೇಳಿದ ಮೇಲೆ ಆಗ ಕುಸುಮ ಹಳೇದು ನೆನಪಿಸ್ಕೊತಾಳೆ. ಏನು ಅಂದರೆ ಅವರಿಬ್ಬರು ಹೊರಗಡೆ ಹೋದಾಗ ಹೇಳಿರ್ತಾಳೆ ಆದಿಗೆ, ನೋಡು ಈ ವಿಡಿಯೋಗೆ ಭಾಗ್ಯನೇ ಮಾಡಬೇಕು ಅಂದಾಗ ಅದು ಹೇಗಾಗತ್ತೆ ಗೆಳತಿ, ಭಾಗ್ಯ ಒಪ್ಪಬೇಕಲ್ಲ ಅಂದಾಗ, ಒಪ್ಪೋ ಹಾಗೆ ನಾನು ಮಾಡ್ತೀನಿ, ನೀನು ನನಗೆ ಒಂದು ಎಲ್ಪ್ ಮಾಡಬೇಕು ಅಂದಾಗ ಏನು ಎಲ್ಪ್ ಮಾಡಬೇಕು ಅಂತ ಹೇಳಿ ಕೇಳಿದ್ದಕ್ಕೆ, ನಾನು ಎಷ್ಟೇ ಸತಿ ಮಾಡಲಿ ನೀನು ಬೇಜಾರು ಮಾಡ್ಕೊಬಾರ್ದು, ಒಂದು ನೂರು ಸತಿನಾದರೂ ಆಗಲಿ ನಂದಂತೂ ಓಕೆ ಆಗಬಾರ್ದು ವೀಡಿಯೋ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಒಪ್ಕೊತಾರೆ. ಈ ಕಡೆ ಭಾಗ್ಯನೂ ಮುಂಚೆ ಫಸ್ಟ್ ಫಸ್ಟಿಗೆ ಸರಿಯಾಗಿ ಮಾಡೋಕ್ಕೆ ಬರೋಲ್ಲ, ಆಮೇಲೆ ಮಾಡ್ತಾಳೆ. ಸರಿ ಈಗ ಬರ್ತೀನಿ ಅಂತ ಹೇಳಿ ಆದಿ ಅಲ್ಲಿಂದ ಅಡುಗೆ ಮನೆಗೆ ಹೋಗ್ತಾನೆ. ಅಡುಗೆ ಮನೆಗೆ ಹೋಗಿ ಯಾವುದೋ ಒಂದು ಡಬ್ಬ ತೆಗಿಬೇಕಾದ್ರೆ ಹಿಟ್ಟೆಲ್ಲ ಒಂದು ಮೈ ಮೇಲೆ ಬಿದ್ದುಬಿಡುತ್ತೆ. ಅದನ್ನು ನೋಡ್ಬಿಟ್ಟು ಈ ಕಡೆ ಮನೆಯವರೆಲ್ಲ ನಗ್ತಾ ಇರ್ತಾರೆ, ಇದೇನಿದು ಹಿಟ್ಟೆಲ್ಲ ಮೈ ಮೇಲೆ ಬಿದ್ದುಬಿಟ್ಟಿದೆಯಲ್ಲ ಅಂತ ಹೇಳಿ. ಈ ಕಡೆ ಭಾಗ್ಯನೂ ಅಷ್ಟೇ ತುಂಬ ನಗ್ತಾ ಇರ್ತಾಳೆ. ಅವ್ರ ಖುಷಿಯೆಲ್ಲ ನೋಡಿ ಆದಿಗೂ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಇನ್ನೊಂದು ಕಡೆ ತಾಂಡವ್ ಶ್ರೇಷ್ಠ ಮನೇಲಿರಬೇಕಾದ್ರೆ ಶ್ರೇಷ್ಠ ಒಬ್ಬನನ್ನ ಕರೆಸಿರ್ತಾಳೆ. ಅವ್ರು ಬಂದು ಮನೆ ಎಲ್ಲ ಅಳತೆ ಮಾಡ್ತಾ ಇರ್ತಾರೆ. ಅದನ್ನು ನೋಡ್ಬಿಟ್ಟು ತಾಂಡವ್ ಇದೇನು ಇದು ಮಾಡಿಸ್ತಾ ಇದ್ದಾಳೆ ಅಂತ ಹೇ ಅಂದ್ಕೊತಾ ಇರ್ತಾನೆ. ಅಷ್ಟೊತ್ತಿಗೆ ಆ ಪಾರ್ಟಿ ಬಂದು ಮನೆಯೆಲ್ಲ ನಾನು ನೋಡಿದೆ, ಸರಿ ಮಾರಾಟ ಕೇಳೋದ ಅಂದಾಗ, ಹೌದು ಇಂಥ ಮನೆ ನಿಮಗೆಲ್ಲೂ ಸಿಗಲ್ಲ, ಪಕ್ಕಾ ಡಾಕ್ಯುಮೆಂಟ್ಸ್ ಇದೆ, ಈ ಸುತ್ತಮುತ್ತ ಎಲ್ಲೂ ಇಲ್ಲ ನೋಡಿ, ಇದನ್ನು ಸೇಲ್ ಮಾಡಿಸ್ಕೊಡಿ ಅಂತ ಹೇಳಿದಾಗ ಈ ಕಡೆ ತಾಂಡವ್ಗೆ ಕೋಪ ಬರುತ್ತೆ. ಏನು ಮಾತಾಡ್ತಾ ಇದೀಯ ನೀನು, ಬುದ್ಧಿ ಇಲ್ವಾ ನಿನಗೆ ಅಂದ. ಇದರಲ್ಲೇನಿದೆ ಬುದ್ಧಿ ಇರೋಕೆ ಅಂತ ಹೇಳಿದಾಗ, ಯಾರನ್ನು ಕೇಳಿ ಮನೇನ ಸೇಲ್ ಮಾಡಿಸ್ಬೇಕು ಅಂತ ಇದೆಯಾ ಅಂದಾಗ, ಯಾರನ್ನು ಯಾಕೆ ಕೇಳಬೇಕು ನೋಡು, ಈ ಮನೆಯನ್ನು ಸೇಲ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಮಾಡಿಸ್ ಮಾಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿ ಈ ಕಡೆ ಹೇಳಿದ್ದಕ್ಕೆ, ನೋಡು ಸೇಲ್ ಮಾಡೋ ಹಾಗಿಲ್ಲ, ಇದು ನಾನು ಕಷ್ಟಪಟ್ಟು ಬೆವರು ಸುರಿಸಿದ ಮನೆ ಅಂತ ಹೇಳಿದಾಗ ಈ ಕಡೆ ಶ್ರೇಷ್ಠನಿಗೆ ಕೋಪ ಬರುತ್ತೆ. ಓಹೋ, ಇಷ್ಟು ದಿನ ಇಲ್ಲದ ಇಷ್ಟು ದಿನ ಭಾಗ್ಯ ಇದ್ಲು, ಆಗ ಏನೂ ಆಗಲಿಲ್ಲ, ಈಗ ನಿನಗೆ ಈ ಮನೆ ನೆನಪು ತುಂಬ ಕಾಡ್ತಾ ಇದೆಯಾ ಅಂತ ಹೇಳಿದಾಗ, ನೋಡು ಶ್ರೇಷ್ಠ ಅದನ್ನೇ ಹೇಳಬೇಡ ಯಾವಾಗಲೂ, ಭಾಗ್ಯನಿಗೆ ನಾನು ಮನೆ ಬಿಟ್ಕೊಟ್ಟಿದ್ದೆ ಯಾಕೆ ಅಂತ ಹೇಳಿ ನಿನಗೂ ಗೊತ್ತು ತಾನೇ, ನನ್ನ ಮಕ್ಕಳಿದ್ರು ಅಲ್ದಿರ ನಮ್ಮ ಅಪ್ಪ ಅಮ್ಮ ಇದ್ದರು, ಹಾಗಾಗಿ ಮನೆಯನ್ನು ನಾನು ಬಿಟ್ಕೊಟ್ಟಿದ್ದು, ನೀನು ಸುಮ್ಮನೆ ಅದನ್ನೇ ಹೇಳ್ತಾ ಇರಬೇಡ, ಹಾಗೆ ಈ ಮನೇನ ಮಾತ್ರ ಯಾವುದೇ ಕಾರಣಕ್ಕೂ ನಾನು ಮಾರೋಕ್ಕೆ ಬಿಡೋಲ್ಲ ಅಂತ ಹೇಳಿ ಈ ಕಡೆ ತಾಂಡವ್ ಶ್ರೇಷ್ಠನ ಮೇಲೆ ಕೂಗಾಡ್ತಾ ಇರ್ತಾನೆ. ನೋಡೋಣ ಅಂತ ಹೇಳಿ ಶ್ರೇಷ್ಠನೂ ಅಷ್ಟೇ ಅಂದ್ಕೊಂಡು ಸುಮ್ಮನಾಗ್ತಾಳೆ. ಆದರೆ ಶ್ರೇಷ್ಠ ಹೇಗಾದರೂ ಮಾಡಿ ಈ ಮನೆಯನ್ನು ಮಾರಲೇಬೇಕು, ಇಲ್ಲ ಅಂದರೆ ತಾಂಡವ್ ಮತ್ತೆ ಮನೆ, ನನ್ನ ಹೆಂಡ್ತಿ, ನನ್ನ ಮಕ್ಕಳು, ನಮ್ಮಪ್ಪ ಅಮ್ಮ ಅಂತ ಹೇಳಿ ಅಂದ್ಕೊತಾ ಇರ್ತಾನೆ ಅಂತ ಹೇಳಿ ಶ್ರೇಷ್ಠ ಈ ಕಡೆ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಇವರೆಲ್ಲ ಸೋಷಿಯಲ್ ಮೀಡಿಯಾಕ್ಕೆ ವೀಡಿಯೋಗಳು ಮಾಡಿ ಆದಿ ಮತ್ತು ಬಿಡ್ತಾನೆ. ಆದರೆ ಅವ್ರದ್ದು ವೀಡಿಯೋ ವೈರಲ್ ಆಗಲ್ಲ. ಅದನ್ನು ನೋಡ್ಬಿಟ್ಟು ಗುಂಡಣ್ಣ, ಇದು ನಾಳೆ ಸಂಚಿಕೆಯಲ್ಲಿ ಬರೋದು, ಗುಂಡಣ್ಣನಿಗೆ ತುಂಬ ಬೇಜಾರಾಗತ್ತೆ. ಇದೇನಿದು, ನಾವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದು ವೈರಲ್ ಆಗ್ತಾ ಇಲ್ಲಲ್ಲ ಅಂತ ಹೇಳ್ತಾ ಇರ್ತಾರೆ. ಆದರೆ ಈ ಕಡೆ ಭಾಗ್ಯ ಮುಂದಿನ ಜೀವನಕ್ಕೆ ನಾನು ಏನು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಹೀಗೆ ಇದ್ದರೆ ನನ್ನ ಜೀವನ ನಡೆಯಲ್ಲ, ನಾನು ಮನೆಗೂ ಏನಾದರೂ ಹೆಲ್ಪ್ ಆಗಬೇಕು, ಅಪ್ಪ ಅಮ್ಮ ಎಷ್ಟು ಕಷ್ಟಪಡ್ತಾರೆ, ಅಲ್ಲದೆ ಅತ್ತೆ ಮಾವ ಮಕ್ಕಳು ಎಲ್ಲರೂ ಇದ್ದಾರೆ ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಹಾಗೆ ಏನಾದರೂ ಶುರು ಮಾಡಲೇಬೇಕು ಅಂತ ಹೇಳಿ ತುಂಬ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿರ್ತಾಳೆ. ಈ ಕಡೆ ಮಾರನೇ ದಿನ ಗುಂಡಣ್ಣ, ಅಮ್ಮ ನಾವು ಹಾಕಿದ್ದು ವಿಡಿಯೋ ವೈರಲ್ ಆಗಿಲ್ಲಮ್ಮ, ತುಂಬ ಬೇಜಾರಾಗ್ತಾ ಇದೆ ಅಂತ ಹೇಳಿ ಬೇಜಾರು ಮಾಡ್ಕೊಂಡ ಕ ಗುಂಡಣ್ಣನಿಗೆ ಭಾಗ್ಯ ಹೇಳ್ತಾಳೆ, ಬೇಜಾರು ಮಾಡ್ಕೊಬೇಡಪ್ಪ, ಅದಾಗೋ ಟೈಮಲ್ಲಿ ಆಗಲಿ, ಅಲ್ಲಿವರೆಗೂ ನಾನೊಂದು ಯೋಚನೆ ಮಾಡಿದ್ದೀನಿ ಅಂದಾಗ ಏನು ಅಂತ ಹೇಳಿದಾಗ, ನಾವು ಯಾಕೆ ಮನೆ ಮುಂದೆ ಹೇಗಿದ್ರೂ ಜಾಗ ಇದೆಯಲ್ಲ, ಚಿಕ್ಕದಾಗಿ ಮೆಸ್ ಓಪನ್ ಮಾಡಬಾರ್ದು ಅಂತ ಅಂದ್ಕೊಳ್ತಾ ಇದ್ದೀನಿ. ಆಮೇಲೆ ಅದು ಮೆಸ್ ಹೋಗ್ತಾ ಹೋಗ್ತಾ ಯಾವುದಾದ್ರೂ ದೊಡ್ಡ ಆರ್ಡ್ರು ಬರ್ಬೋದು, ನೋಡೋಣ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಆದಿಗೆ ಅವಳ ಮೇಲೆ ಪ್ರೀತಿ ಶುರುವಾಗಿರುತ್ತೆ. ಆದರೆ ಅವಳ ಪ್ರೀತಿಯನ್ನು ಭಾಗ್ಯ ಒಪ್ಕೊತಾಳ ಮುಂದಿನ ಸಂಚಿಕೆಗಳಲ್ಲಿ, ಇಲ್ಲ ಮತ್ತೆ ಇಬ್ಬರು ದೂರ ಆಗ್ತಾರ? ಈ ಕಡೆ ಶ್ರೇಷ್ಠ ಹೇಗಾದರೂ ಮಾಡಿ ಭಾಗ್ಯನ ಬೀದಿಗೆ ನಿಲ್ಲಿಸಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿರ್ತಾಳೆ. ಆದರೆ ಅವಳು ಏನೇ ಮಾಡಿದ್ರು ಭಾಗ್ಯ ಒಂದು ಗೆಲ್ತಾನೆ ಹೋಗ್ತಾಳೆ. ಈ ಕಡೆ ಕನ್ನಿಕಾ ಮತ್ತು ಶ್ರೇಷ್ಠ ಸೇರಿ ಇನ್ನೂ ಹೊಸ್ದಾಗಿ ಏನೇನು ಪ್ಲ್ಯಾನ್ ಮಾಡ್ತಾರೆ ಭಾಗ್ಯನಿಗೆ ತೊಂದರೆ ಮಾಡಬೇಕು ಅಂತ ಹೇಳಿ. ಹಾಗೆ ಈ ಕಡೆ ಕನ್ನಿಕಾ ಅವ್ರ ಮನೆಯವರಿಗೆ ತೊಂದರೆ ಮಾಡೋಕ್ಕೆ ನೋಡ್ತಾ ಇದ್ದಾಳೆ. ಇದರಿಂದ ಆದಿಗೆ ಎಲ್ಲ ವಿಚಾರ ಗೊತ್ತಾಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹೊಸ್ದಾಗಿ ಯಾರ್ಯಾರು ಚಾನೆಲ್ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ, ಶೇರ್ ಮಾಡಿ. ನೋಟಿಫಿಕೇಷನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೋಟಿಫಿಕೇಷನ್ ಬರುತ್ತೆ ಯಾವುದೇ ವಿಡಿಯೋ ಹಾಕಿದ್ರು. ಧನ್ಯವಾದಗಳು.